Om shanti. ಪರಮಾತ್ಮ ಪರಂಧಾಮ ನಿವಾಸಿ. ಭಗವದ್ಗೀತೆಯಲ್ಲಿ ಹೇಳಲಾಗಿದೆ, ನ ತದ್ಭಾವ ಸಯತೆ ಸೂರ್ಯೋ ನ ಶಶಾಂಕೋ ನ ಪಾವಕಃ ಯದ್ಗತ್ವಾ ನ ನಿರ್ವಂತತೆ ತದ್ಧಾಮ ಪರಮಮ ಎಂದು. ಅಂದರೆ ಆ ಒಂದು ಸ್ಥಾನ ಸೂರ್ಯನು ಬೆಳಗುವುದಿಲ್ಲ, ಚಂದ್ರನು ಬೆಳಗುವುದಿಲ್ಲ, ಅಗ್ನಿಯು ಪ್ರಕಾಶಿಸುವುದಿಲ್ಲ, ಯಾವುದನ್ನು ಹೊಂದಿ ಮತ್ತೆ ತಿರುಗಿ ಮರಳಿ ಬರಲಿಕ್ಕೆ ಸಾಧ್ಯವಿಲ್ಲ. ಅಂತಹ ಶ್ರೇಷ್ಠ ಉನ್ನತ ಸ್ಥಾನದಲ್ಲಿ ನಾನು ಇದ್ದೇನೆ ಅಂತ ಅಲ್ಲಿ ವರ್ಣನೆ ಇದೆ. ಹಾಗಿದ್ರೆ ಪರಮಾತ್ಮ ಪರಂಧಾಮ ನಿವಾಸಿ. ಈ ಒಂದು ಲೋಕ ತುಂಬ ಮೇಲೆ ಹೈಯೆಸ್ಟ್ ಪಾಯಿಂಟ್ ಅಲ್ಲಿ ಇರುತ್ತದೆ. ಅಂದರೆ ಈ ಲೋಕವನ್ನು ನಾವು ಬರಿಗಣ್ಣಿಂದ ನೋಡಲಿಕ್ಕೆ ಸಾಧ್ಯವಿಲ್ಲ. ಪರಮಾತ್ಮ ಪರಂಧಾಮ ನಿವಾಸಿ ಆದಕ್ಕೋಸ್ಕರನೇ ಜಗತ್ತಿನಲ್ಲಿ ಯಾವಾಗ ಧರ್ಮಗ್ಲಾನಿ ಆಗ್ತದೆ ಆವಾಗ ನಾನು ಈ ಒಂದು ಲೋಕದಲ್ಲಿ ಅವತರಣೆ ಮಾಡಿ ಬರ್ತೀನಿ ಅಂತ ಹೇಳಲಾಗಿದೆ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಅಂದರೆ ಯಾವಾಗ ಧರ್ಮಗ್ಲಾನಿ ಆಗುತ್ತದೆ ಆವಾಗ ನಾನು ಅವತರಣೆ ಮಾಡಿ ಬರುತ್ತೀನಿ ಅಂತ. ಅಂದರೆ ಬರುತ್ತೀನಿ ಅಂತಂದರೆ ಪರಮಾತ್ಮ ಈ ಭೂಲೋಕದಲ್ಲಿ ಇರದೆ ಅವನ ನಿವಾಸ ಸ್ಥಾನ ಬೇರೆ ಇದೆ ಅಂತ ಅಲ್ಲಿ ಅರ್ಥವಾಗುತ್ತದೆ. ಅಂದರೆ ಪರಮಾತ್ಮ ಪರಂಧಾಮ ನಿವಾಸಿ, ಅದನ್ನು ಮೂಲ ಲೋಕವೆಂತಲೂ ಕರೆಯುವರು. ಆತ್ಮರುಗಳು ತಮ್ಮ ಸಮಯ ಬಂದಾಗ ಪರಂಧಾಮದಿಂದ ಈ ಒಂದು ಸಾಕಾರ ಲೋಕದಲ್ಲಿ ಬಂದು ಜನ್ಮ ಪಡೆಯುವರು ಮತ್ತು ದೇಹಧಾರಿ ಆಗಿ ಶರೀರಧಾರಿಯಾಗಿ ಇಲ್ಲಿ ತಮ್ಮನ್ನು ಮನುಷ್ಯರೆಂದು ತಿಳಿಯುತ್ತಾರೆ. ಇಲ್ಲಿ ಜನ್ಮ ಪಡೆಯುವ ಮುಂಚೆ ಅವರು ಆತ್ಮಿಕ ಸ್ಥಿತಿಯಲ್ಲಿರ್ತಾರೆ. ಆತ್ಮರುಗಳು ಕೂಡ ಪರಂಧಾಮದಲ್ಲೇ ಇರುತ್ತವೆ. ಅದಕ್ಕೆ ಅಲ್ಲಿದೆ ನಮ್ಮನೆ, ಇಲ್ಲಿಗೆ ಬಂದೆವು ಸುಮ್ಮನೆ. ಅಂದರೆ ಈ ಒಂದು ಸೃಷ್ಟಿ ನಾಟಕ ಒಂದು ಅತಿಥಿ ಗೃಹ ಇದ್ದಾಗೆ, ಅಂದರೆ ಗೆಸ್ಟ್ ಹೌಸ್ ಇದ್ದಾಗೆ. ನಮ್ಮ ನಿಜವಾದ ಮನೆ ಮೂಲಧಾಮ ಅಂದರೆ ಪರಲೋಕ, ಮುಕ್ತಿಧಾಮ, ಆತ್ಮರಲೋಕ ಅಂತ ಹೇಳಲಾಗುತ್ತದೆ. ಪರಂಧಾಮವು ಅದು ಆರನೇ ತತ್ವ. ಇಲ್ಲಿ ಸಾಕಾರ ಲೋಕ ಇದು ಪಂಚಮಹಾಭೂತಗಳದ್ದು ಆಗಿದೆ. ಆದರೆ ಆ ಒಂದು ಪರಂಧಾಮವು ಅದು ಆರನೇ ತತ್ವ ಉಳ್ಳದ್ದಾಗಿದೆ. ಆ ಒಂದು ಲೋಕದಲ್ಲಿ ಅದನ್ನು ಬ್ರಹ್ಮ ಮಹಾತತ್ವ ಹಾಗೂ ಜ್ಯೋತಿ ತತ್ವ, ಚೈತನ್ಯ ತತ್ವ ಉಳ್ಳದ್ದಾಗಿದೆ. ಅದನ್ನು ಬ್ರಹ್ಮ ಮಹಾತತ್ವವೆಂದು ಕೂಡ ಹೇಳುತ್ತಾರೆ. ಆ ಒಂದು ಜ್ಯೋತಿ ತತ್ವ ಅದು ಸುವರ್ಣ ಹೊಂಬಣ್ಣ ಉಳ್ಳದ್ದಾಗಿದೆ. ಸದಾ ಸ್ವಯಂ ಪ್ರಕಾಶಮಯ ಲೋಕವಾಗಿದೆ. ಬ್ರಹ್ಮಲೋಕ ಎಂದು ಕೂಡ ಹೇಳುವರು. ಬ್ರಹ್ಮ ತತ್ವದಲ್ಲಿ ಪರಮಾತ್ಮ ವಿರಾಜಮಾನವಾಗಿದ್ದಾರೆ. ಅಲ್ಲಿ ಜ್ಯೋತಿ ಆಕಾರದಲ್ಲಿ ಪರಮಾತ್ಮ ಸದಾ ಬೆಳಗುವ ತಾರೆಯಂತೆ, ಹೊಳೆಯುವ ನಕ್ಷತ್ರದಂತೆ ತಮ್ಮ ಬೆಳಕನ್ನು ಪ್ರಸರಿಸ್ತಾ ಇರುತ್ತಾರೆ. ಪರಂಧಾಮದಲ್ಲಿ ಯಾವುದೇ ಭೌತಿಕ ವಸ್ತು ಅಲ್ಲಿಲ್ಲ. ಅದು ಚೈತನ್ಯ ಲೋಕ. ಅಲ್ಲಿ ಚೈತನ್ಯ ರೂಪದಲ್ಲಿ ಆತ್ಮ ಮತ್ತು ಪರಮಾತ್ಮರು ವಿರಾಜಮಾನವಾಗಿರ್ತಾರೆ.
ಅಲ್ಲಿ ಬೇರೆ ಯಾವ ಚಟುವಟಿಕೆ ಇಲ್ಲ, ಅಲ್ಲಿ ಕರ್ಮವಿಲ್ಲ, ಅಲ್ಲಿ ಆತ್ಮಗಳು ನಿಶ್ಚಲ ಹಾಗೂ ಸುಷುಪ್ತ ಅವಸ್ಥೆಯಲ್ಲಿರುತ್ತವೆ. ಅಲ್ಲಿ ಬೇರೆ ಯಾವ ಅನುಭವ ಕೂಡ ಆಗುವುದಿಲ್ಲ. ಅಲ್ಲಿ ಸಂಪೂರ್ಣ ಶಾಂತಿ ಅಂತ ಹೇಳ್ಬೋದು. ಸಂಪೂರ್ಣ ಶಾಂತಿಯನ್ನು ಪಡೆಯಬೇಕೆಂದರೆ ಆ ಒಂದು ಲೋಕದಲ್ಲಿ ನಮ್ಮ ಮನಸ್ಸು ಬುದ್ಧಿಯನ್ನು ಇರಿಸಬೇಕು. ಆವಾಗ ನಾವು ಶಾಂತಿ ಅನುಭೂತಿಯನ್ನು ಮಾಡಬಹುದು. ಶಾಂತಿಯಲ್ಲಿ ಎಲ್ಲ ಆತ್ಮಗಳು ಎಲ್ಲ ರೀತಿಯಿಂದ ಮುಕ್ತ ಸ್ಥಿತಿಯಲ್ಲಿರುವ ಕಾರಣ ಅದನ್ನು ಮುಕ್ತಿಧಾಮ, ಶಾಂತಿಧಾಮವೆಂದು ಕೂಡ ಹೇಳುವರು. ದೇಹ ದೇಹದ ಜಗತ್ತಿನಿಂದ ಆತ್ಮಗಳು ಮುಕ್ತ ಸ್ಥಿತಿಯಲ್ಲಿರುವ ಕಾರಣ ಅದು ಮುಕ್ತಿಧಾಮ ಎಂದು ಕೇಳುವರು. ಅಂದರೆ ಅದಕ್ಕೋಸ್ಕರ ಮನುಷ್ಯರು ಬಯಸುವುದು ಮುಕ್ತಿಯನ್ನು, ಅಂದರೆ ಪರಂಧಾಮದಲ್ಲಿ ಮರಳಿ ಮನೆಗೆ ವಾಪಸ್ ಹೋಗುವ ಒಂದು ಬಯಕೆ ಎಂದು ಹೇಳಬಹುದು. ಆದರೆ ಈ ಸ್ಥೂಲ ಲೋಕ ಮೊದಲು ಆತ್ಮಗಳು ಪರಂಧಾಮದಲ್ಲಿದ್ದು ನಂತರ ಸಾಕಾರ ಲೋಕದಲ್ಲಿ ಅವರು ಇಲ್ಲಿ ಬಂದು ಜನ್ಮಿಸುವರು, ಅಂದರೆ ಶರೀರವನ್ನು ಪಡೆಯುವರು. ಶರೀರ ಪಡೆದು ಅವರು ತಮ್ಮ ಪಾತ್ರವನ್ನು ಅಭಿನಯಿಸಲು ತೊಡಗುವರು. ಅದಕ್ಕೋಸ್ಕರ ಈ ಒಂದು ತ ಸಾಕಾರ ಲೋಕವನ್ನು ಇದು ಒಂದು ದೊಡ್ಡ ರಂಗಮಂಟಪ, ರಂಗಮಂದಿರ ಅಂತ ಕೂಡ ಹೇಳ್ಬೋದು. ಯಾಕೆಂದರೆ ಈ ವಿಶ್ವದಲ್ಲಿ ಈ ಒಂದು ಸೃಷ್ಟಿ ನಾಟಕ ನಡೀತಾ ಇದೆ. ಆತ್ಮರುಗಳು ಅದರಲ್ಲಿ ಪಾತ್ರಧಾರಿಗಳು ಅಂತ ಹೇಳ್ಬೋದು. ಸೂತ್ರಧಾರಿ ಡೈರೆಕ್ಟರ್ ಪರಮಾತ್ಮ ಆಗಿದ್ದಾರೆ. ಪರಮಾತ್ಮ ಡೈರೆಕ್ಟರ್, ಕ್ರಿಯೇಟರ್ ಅಂದರೆ ಸೃಷ್ಟಿಕರ್ತ. ನಾವೆಲ್ಲ ಪಾತ್ರಧಾರಿಗಳು. ಹಾಗಿದ್ರೆ ವಿಶ್ವ ನಾಟಕದ ಚಕ್ರ ಇದು ಸುತ್ತುತ್ತಾ ಇರುತ್ತದೆ. ಇದಕ್ಕೆ ಕೊನೆ ಮೊದಲು ಅಂತ ಹೇಳಲಿಕ್ಕೆ ಬರುವುದಿಲ್ಲ. ಇದು ಅನಂತವಾಗಿ ನಡೀತಾ ಇರುವುದು. ಇದು ಅವಿನಾಶಿ, ಅನಾದಿ ಮಾಡಿ ಮಾಡಲ್ಪಟ್ಟ ಡ್ರಾಮಾ. ಪೂರ್ಣ ಚಕ್ರ ಸುತ್ತಲೂ ಐದು ಸಾವಿರ ವರ್ಷಗಳು ಬೇಕಾಗುತ್ತದೆ. Om shanti.